ದೇಶದ ಜನತೆಗೆ ಆತಂಕ ಬೇಡ, ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಭರವಸೆಯನ್ನು ಕೊಟ್ಟಿದ್ದಾರೆ. ದೇಶದಲ್ಲಿ ಆಹಾರ ಪದಾರ್ಥಗಳಿಗೆ ಯಾವುದೇ ತೊಂದರೆ ಇಲ್ಲ, ಪೆಟ್ರೋಲ್ ಹಾಗೂ ಡೀಸೆಲ್ ಸಂಗ್ರಹಿಸುವ ಅಗತ್ಯವೂ ಕೂಡ ಇಲ್ಲ, ದೇಶದ ಜನರು ಗಾಬರಿ ಆಗುವ ಅವಶ್ಯಕತೆ ಇಲ್ಲ ಅಂತ ವಿತ್ತ ಸಚಿವೆ nirmala sitharaman ಹೇಳಿದ್ದಾರೆ. ಸಹಜವಾಗಿ ಜನರಲ್ಲಿ ಆತಂಕ ಇರುತ್ತೆ, ಏನಪ್ಪಾ ರೇಟ್ಗಳು ಜಾಸ್ತಿ ಆಗಿಬಿಡುತ್ತಾ, ಯಾಕಂದರೆ ಯುದ್ಧ ನಡೀತಾ ಇದೆ, ಸಹಜವಾಗಿ ಆರ್ಥಿಕತೆ ಮೇಲೆ ಪರಿಣಾಮ ಬೀರುತ್ತೆ, ವ್ಯಾಪಾರ ವಹಿವಾಟು ಬಂದಾಗುತ್ತೆ, ಕಂಪ್ಲೀಟಾಗಿ ಈಗ ಆ ಕಡೆನೇ ಗಮನ ಹೋಗಿರೋದ್ರಿಂದಾಗಿ ಅದೇನಾದರೂ ಪರಿಣಾಮವನ್ನು ಬೀರ್ಬೋದಾ, ಬೆಲೆಗಳು ಗಗನಕ್ಕೇರ್ಬೋದಾ ಅನ್ನುವಂಥ ಚಿಂತೆ ಕೂಡ ಜನರಲ್ಲಿ ಕಾಡ್ತಾ ಇರುತ್ತೆ. ಸಹಜವಾಗಿ ಯುದ್ಧ ಆದಾಗ ಆ ದೇಶದ ಮೇಲೆ ಆರ್ಥಿಕ ಹೊಡೆತಗಳು ಬಿದ್ದೇ ಬೀಳುತ್ತೆ. ಆದರೆ ನಮ್ಮ ದೇಶದ ವಿಚಾರಕ್ಕೆ ಬಂದರೆ ಇನ್ನೂ ಅಂತಹ ಪರಿಸ್ಥಿತಿ ನಮಗೆ ಬಂದಿಲ್ಲ. ಹಾಗಾಗಿ ದೇಶದ ಜನರು ಗಾಬರಿ ಆಗೋದು ಬೇಡ, ಆಹಾರ ಪದಾರ್ಥಗಳಿಗೆ ಯಾವುದೇ ತೊಂದರೆ ಬಂದಿಲ್ಲ, ಕೊರತೆ ಆಗಿಲ್ಲ ನಮ್ಮಲ್ಲಿ. ಪೆಟ್ರೋಲ್ ಹಾಗೆ ಡೀಸೆಲ್ ಸ್ಟಾಕ್ ಮಾಡ್ಕೊಳ್ಬೇಕು, ಅಯ್ಯೋ ಏನಾಗ್ಬಿಡುತ್ತೋ ಬಂದಾಗ್ಬಿಡುತ್ತೋ ಆ ಆತಂಕ ಕೂಡ ಬೇಡ, ಗಾಬರಿ ಆಗಬೇಡಿ ಅಂಥೇಳಿ ವಿತ್ತ ಸಚಿವೆ nirmala sitharaman ಹೇಳಿದ್ದಾರೆ. ನೋಡಿ ಪಾಕಿಸ್ತಾನದ ಪರಿಸ್ಥಿತಿ ಹೆಂಗಾಗಿದೆ ಅಂಥೇಳಿ. ಆದರೆ ನಾವು ಫೈನಾನ್ಸಿಯಲಿ ನೋಡೋದಾದರೆ ಆರ್ಥಿಕವಾಗಿ ಸಬಲರಾದಂಥ ಒಂದು ದೇಶ ನಮ್ಮದು, ಯಾವುದೇ ರೀತಿಯಾದಂತಹ ಆತಂಕ ಬೇಡ. ಎಲ್ಲದರಲ್ಲೂ ಕೂಡ ಭಾರತ ಮುಂದುವರೆದಿರುವಂತಹ ರಾಷ್ಟ್ರ ಆಗಿರೋದ್ರಿಂದಾಗಿ ಸದ್ಯಕ್ಕಂತೂ ಅಂತಹ ಪರಿಸ್ಥಿತಿ ನಮ್ಮ ದೇಶಕ್ಕೆ ಬಂದಿಲ್ಲ. ಎಲ್ಲದರಲ್ಲೂ ಕೂಡ ನಾವು ಮುಂದುವರೆದಿರುವುದರಿಂದಾಗಿ ಭಾರತೀಯ ನಿವಾಸಿಗಳು ಆತಂಕವನ್ನು ಪಡುವಂತಹ ಅವಶ್ಯಕತೆ ಇಲ್ಲ. nirmala sitharaman ಅವರೇ ಇದರ ಬಗ್ಗೆ ಸ್ಪಷ್ಟವಾಗಿ ದೇಶದ ಜನರಿಗೆ ಸಂದೇಶವನ್ನು ಕೊಟ್ಟಿದ್ದಾರೆ. ಅಂದರೆ ದೇಶದ ಜನರಿಗೆ ಈ ಸಂದರ್ಭದಲ್ಲಿ ಧೈರ್ಯ ಕೊಡುವಂಥ ಕೆಲಸ ಆಗಬೇಕು. ಯಾಕಂತ ಹೇಳಿದ್ರೆ ನಾವು ಇಸ್ರೇಲ್ ನೋಡ್ತಾ ಇದ್ದೀವಿ, ಗಾಜಾಪಟ್ಟಿ ನೋಡ್ತಾ ಇದ್ದೀವಿ, ಅಲ್ಲಿ ಯುದ್ಧ ನಡೀತಾ ಇದೆ. ಆಮೇಲೆ ಉಕ್ರೇನ್ ರಷ್ಯಾ ನೋಡ್ತಾ ಇದ್ವಿ, ಎಷ್ಟು ಎಫೆಕ್ಟ್ ಆಯಿತು ಅಲ್ಲಿ, ಆರ್ಥಿಕತೆ ಮೇಲೆ ಎಷ್ಟು ಹೊಡೆತ ಬಿತ್ತು, ಈಗಲೂ ಸುಧಾರಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಲ್ಲಿ, ಮತ್ತು ಬೆಲೆಗಳು ಗಗನಕ್ಕೇರಿದ್ವು. ಆ ರೀತಿ ನಮ್ಮಲ್ಲಿ ಏನಾದರೂ ಆಗಬಹುದಾ ಅಂತೇಳಿ ಜನರ ಪ್ರಶ್ನೆ ಇದು. nirmala sitharaman ಹೇಳಿದ್ದಾರೆ ಅಂಥದ್ದೇನೂ ಆಗೋದಿಲ್ಲ ಅಂಥೇಳಿ. ಬಟ್ ಮುಂದೆ ಗೊತ್ತಿಲ್ಲ, ಸದ್ಯಕ್ಕಂತೂ we are strong, Bharat ಆರ್ಥಿಕವಾಗಿ ಸಬಲವಾಗಿರುವಂತಹ ದೇಶ ಆಗಿರೋದ್ರಿಂದಾಗಿ ನಮ್ಮಲ್ಲಿ ಆ ಥರದ ಬೆಳವಣಿಗೆಗಳು ಆಗೋದಿಲ್ಲ, ಆಹಾರ ಪದಾರ್ಥಗಳಿಗೆ ಯಾವುದೇ ತೊಂದರೆ ಇಲ್ಲ ಅನ್ನೋದನ್ನು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾಕಂದರೆ ಯುದ್ಧ ಆದಂತಹ ದೇಶಗಳ ಪರಿಸ್ಥಿತಿ ನಾವು ನೋಡ್ತಾ ಹೋದರೆ ಅಲ್ಲಿ ದಿನನಿತ್ಯದ ಬಳಕೆ ವಸ್ತುಗಳ ಬೆಲೆ ಗಗನಕ್ಕೇರುತ್ತೆ, ಅದರ ಜೊತೆಗೆ ಆಹಾರ ಪದಾರ್ಥಗಳು ಕೂಡ ಕೊರತೆ ಉಂಟಾಗುತ್ತೆ, ಬೇಡಿಕೆ ಜಾಸ್ತಿ ಆದಂಗೆ ಪೂರೈಕೆ ಕೂಡ ಬೇರೆ ಬೇರೆ ದೇಶಗಳಿಂದ ಆಮದು ರಫ್ತು ಇದೆಲ್ಲದಕ್ಕೂ ಕೂಡ ಹೊಡೆತ ಬೀಳುತ್ತೆ.
ಇದೆಲ್ಲವೂ ಕೂಡ ಜನರಲ್ಲಿ ಗೊಂದಲಕ್ಕೆ ಕಾರಣ ಆಗ್ತಾ ಇತ್ತು. ಆದರೆ ಈಗ ನಿರ್ಮಲಾ ಸೀತಾರಾಮನ್ ಭರವಸೆ ಕೊಟ್ಟಿದ್ದಾರೆ.